Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ಪ್ರೀತಿಯ ದೇವಜನರಿಗೆ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ವಿಶೇಷವಾಗಿ ನೀವೆಲ್ಲರೂ ನಮ್ಮ ಸೇವೆಗಾಗಿ ಪ್ರಾರ್ಥನೆ ಮಾಡುತ್ತಿದ್ದಾರೆ ಎಂಬುದಾಗಿ ನಾನು ನೆನೆಸೋನಾಗಿದ್ದೇನೆ. ಹಾಗೆ ಸಹ ನಿಮ್ಮೆಲ್ಲರಿಗಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವರಾಗಿದ್ದೇವೆ. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ವಿಶೇಷವಾಗಿ ಇದರಲ್ಲಿ ಬರುವಂತಹ ಸಂದೇಶಗಳನ್ನು ನೋಡಿ ಅನೇಕ ಜನರಿಗೆ ನೀವು ಶೇರ್ ಮಾಡೋದ್ರ ಮುಖಾಂತರವಾಗಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದ್ರ ಮುಖಾಂತರವಾಗಿ ಅನೇಕ ಜನರಿಗೆ ಈ ಸಂದೇಶಗಳನ್ನು ತಲುಪಿಸಿ. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಪ್ರಿಯ ದೇವ ಜನರೇ, ಈ ದಿನದಲ್ಲಿ ನಾವು ಆರಿಸಿಕೊಂಡಂತಹ ವಾಕ್ಯ ಯೆರೆಮೀಯನ ಪ್ರವಾದನೆ ಗ್ರಂಥ 29ನೇ ಅಧ್ಯಾಯ 11ನೇ ವಚನದಿಂದ ನಾವು 12 ವಚನಗಳನ್ನು ನಾವು ನೋಡುವಾಗ ಈ ರೀತಿಯಾಗಿ ಹೇಳುತ್ತೆ: ನಿರೀಕ್ಷೆ ಇರಲಿ, ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು, ಅವು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳೇ. ನೀವು ನನಗೆ ಮೊರೆ ಇಡಿರಿ, ನನ್ನನ್ನು ಪ್ರಾರ್ಥಿಸಲಿ ಹೋಗುವಿರಿ, ನಾನು ಕಿವಿಗೊಡುವೆನು. ನೀವು ನನ್ನನ್ನು ಹುಡುಕುವಿರಿ, ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ ಎಂಬುದಾಗಿ ವಾಕ್ಯದಲ್ಲಿದೆ ಪ್ರಿಯರೇ. ಈ ವಾಕ್ಯದ ಅರ್ಥ ನಾವು ನೋಡುವಾಗ ಪ್ರಿಯ ದೇವಜನರೇ, ಇಲ್ಲಿ ನಮ್ಮ ಯೋಚನೆಗಳು ದೇವರ ಯೋಚನೆಗಳಲ್ಲ. ನಾವು ಕಷ್ಟದಲ್ಲಿದ್ದಾಗ, ನಾವು ಕಣ್ಣೀರಿನಲ್ಲಿದ್ದಾಗ, ನಾವು ಚಿಂತೆಯಲ್ಲಿದ್ದಾಗ, ನಾವು ಎಲ್ಲಿಗೆ ಹೋಗಬೇಕೆಂಬುದಾಗಿದ್ದಾಗ, ಆದರೆ ನಾವು ಅಂದುಕೊಳ್ಳಿದ್ದು ಯಾವತ್ತೂ ಆಗಲ್ಲ. ಮನುಷ್ಯನ ಸಂಕಲ್ಪವೇ ಬೇರೆ, ದೇವರ ಸಂಕಲ್ಪವೇ ಬೇರೆ, ದೇವರ ಯೋಚನೆಗಳೇ ಬೇರೆ, ನಮ್ಮ ಯೋಚನೆಗಳೇ ಬೇರೆ. ನಾವು ಯೋಚನೆ ಮಾಡುವ ಹಾಗೆ ಯಾವತ್ತೂ ಆಗೋದಿಲ್ಲ ಪ್ರಿಯರೇ. ಮನುಷ್ಯನು ಯೋಚನೆ ಮಾಡುವ ಹಾಗೆ ಎಲ್ಲವೂ ಆಗಿದ್ದಿದ್ರೆ ಮನುಷ್ಯನನ್ನ ಹಿಡಿಯುವವರು ಯಾರೂ ಇರ್ತಾ ಇರಲಿಲ್ಲ ಪ್ರಿಯರೇ. ಆದರೆ ಇಲ್ಲಿ ವಾಕ್ಯದಲ್ಲಿ ಹೇಳುವ ಪ್ರಕಾರವಾಗಿ ನಿರೀಕ್ಷೆ ಇರಲಿ ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳುತ್ತೆ ಪ್ರಿಯರೇ. ನಾವು ಯಾರ ಮೇಲೆ ನಿಮ್ಮ ನಿರೀಕ್ಷೆ ಇಡಬೇಕೆಂಬುದಾಗಿ ನೋಡುವಾಗ ದೇವರ ಮೇಲೆ ನಿರೀಕ್ಷೆಯನ್ನು ಇಟ್ಟುಕೊಳ್ಬೇಕು ಪ್ರಿಯರೇ. ದೇವರ ಮೇಲೆ ನಂಬಿಕೆಯನ್ನ ಇಟ್ಟುಕೊಳ್ಳಬೇಕು. ದೇವರ ಮೇಲೆ ನಾವು ಆತುಕೊಳ್ಳಬೇಕು. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತೆ, ನಾನು ನಿಮ್ಮ ವಿಷಯದಲ್ಲಿ ಮಾಡುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು ಎಂಬುದಾಗಿ. ಹೌದು, ದೇವರು ನಮ್ಮ ವಿಷಯವಾಗಿ ದೇವರು ಚಿಂತಿಸುವನಾಗಿದ್ದಾನೆ. ದೇವರು ನಮ್ಮ ವಿಷಯವಾಗಿ ಆತನು ಯೋಚಿಸುವನಾಗಿದ್ದಾನೆ. ನಮ್ಮ ಒಳಿತಿಗಾಗಿ ಆತನು ಯೋಚಿಸುವನಾಗಿದ್ದಾನೆ. ನಮ್ಮ ಒಳ್ಳೆಯದಕ್ಕಾಗಿ ದೇವರು ನಮಗಾಗಿ ಆತನು ಚಿಂತಿಸುವನಾಗಿದ್ದಾನೆ ಪ್ರಿಯರೇ. ವಾಕ್ಯದಲ್ಲಿ ಹೇಳುವ ಪ್ರಕಾರವಾಗಿ ನಾನು ನಿಮ್ಮ ವಿಷಯದಲ್ಲಿ, ನಿಮ್ಮ ಯೋಚನೆಗಳಲ್ಲಿ ನಾನೇ ಬಲ್ಲೆನು, ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳು ನಾನೇ ಬಲ್ಲೆನು ಎಂಬುದಾಗಿ. ಹೌದು, ಯೋಚನೆಗಳು ಬೇರೆ ಆಗಿದೆ. ಈ ಮಗನನ್ನ ಎಕ್ಸಾಂಪಲ್ಲು ಒಬ್ಬ ಮನುಷ್ಯನ ತೆಗೆದುಕೊಂಡ್ರೆ, ನಾನು ಇವನನ್ನು ಯಾವ ಸಮಯದಲ್ಲಿ ಹೇಗೆ ಅವನನ್ನು ಮೇಲೆ ಕೆತ್ತಬೇಕೆಂಬುದಾಗಿ ಅವನ ಉನ್ನತವಾದ ಒಂದು ಅವನ ಅಭಿವೃದ್ಧಿ, ಅವನ ಆಸೆ ಆಕಾಂಕ್ಷೆಗಳು, ಅವನಿಗೆ ಬೇಕಂತ ಎಲ್ಲ ವ್ಯವಸ್ಥೆಗಳು ಯಾವ ಸಮಯದಲ್ಲಿ ಕೊಡಬೇಕೆಂಬುದಾಗಿ ದೇವರಿಗೊಬ್ಬನಿಗೆ ಗೊತ್ತಿದೆ ಪ್ರಿಯರೇ, ಮನುಷ್ಯರಿಗೆ ಗೊತ್ತಿಲ್ಲ. ನಾವು ಅಂದುಕೊಂಡ ಪ್ರಕಾರ ಯಾವತ್ತೂ ಆಗೋದಿಲ್ಲ. ಯಾಕಂದ್ರೆ ಮನುಷ್ಯನು ನೀರಿನ ಮೇಲೆ ಇರುವಂತಹ ಗುಳ್ಳೆಯ ಹಾಗೆ. ಈಗಿರುವಂಥ ಮನುಷ್ಯನು ಇನ್ನು 5 ನಿಮಿಷಕ್ಕೆ ಏನಾಗ್ತಾನೋ ಗೊತ್ತಿಲ್ಲ ಪ್ರೇರೆ. ಹಾಗಾದರೆ ದೇವರು ಹೇಳುತ್ತೆ, ನಿಮ್ಮ ವಿಷಯದಲ್ಲಿ ಮಾಡುತ್ತಿರುವ ಆಲೋಚನೆಗಳು ನಾನೇ ಬಲ್ಲೆನು ಎಂಬುದಾಗಿ. ಹಾಗಾಗಿ ನಾವು ಯಾರನ್ನ ನಂಬಬೇಕು? ದೇವರನ್ನ ನಂಬಬೇಕು. ದೇವರ ಮೇಲೆ ನಾವು ನಂಬಿಕೆ ಇಡಬೇಕು. ದೇವರ ಮೇಲೆ ನಾವು ಆತುಕೊಳ್ಳಬೇಕು ಪ್ರಿಯರೇ. ಯಾಕೆಂದ್ರೆ ಇಲ್ಲಿ ವಾಕ್ಯದಲ್ಲಿ ಹೇಳೋ ಪ್ರಕಾರವಾಗಿ ನಮಗಾಗಿ ನಿಮಗಾಗಿ ಆತನು ಚಿಂತಿಸುವನಾಗಿದ್ದಾನೆ. ನಿನಗೆ ಇವತ್ತು ಕಷ್ಟಗಳಿದೆಯಾ? ನಿನಗೆ ಕಣ್ಣೀರುಗಳಿದೆಯಾ? ನಿನಗೆ ಸಮಸ್ಯೆಗಳಿದೆಯಾ? ನಿನಗೆ ಇಕ್ಕಟ್ಟುಗಳಿದೆಯಾ? ನೀನು ಯಾರನ್ನ ಆತುಕೊಳ್ಳಬೇಕು? ದೇವರನ್ನ ಆತುಕೊಳ್ಳಬೇಕು. ವಾಕ್ಯದಲ್ಲಿ ಹೇಳೋ ಪ್ರಕಾರವಾಗಿ ದೇವರು ಹೇಳ್ತಾ ಇದ್ದಾನೆ, ನಿಮ್ಮ ವಿಷಯಗಳ ಬಗ್ಗೆ ನಾನೇ ಬಲ್ಲೆನು ಎಂಬುದಾಗಿ. ಅಷ್ಟೇ ಅಲ್ಲದೆ ಅವು ಅಹಿತದ ಯೋಚನೆಗಳು, ಅಂದ್ರೆ ನಿನ್ನನ್ನು ಕೆಟ್ಟಕ್ಕೆ ದೇವರು ನಿನ್ನನ್ನು ಕೆಟ್ಟದ ದಾರಿಗೆ ತಳ್ಳೋದಿಲ್ಲ, ನಿನ್ನನ್ನು ಕಷ್ಟಕ್ಕೆ ತಳ್ಳೋದಿಲ್ಲ. ಅವು ಕೆಟ್ಟ ಯೋಚನೆಗಳಲ್ಲ, ದೇವರ ಯೋಚನೆಗಳು ಕೆಟ್ಟ ಯೋಚನೆಗಳ, ಅವು ಹಿತದ ಯೋಚನೆಗಳ, ಒಳ್ಳೆಯ ಯೋಚನೆಗಳಾಗಿದೆ ಪ್ರಿಯರೇ. ಯಾಕಂದ್ರೆ ನಾವು 4 ಜನರಿಗೆ ಒಳ್ಳೆಯದೇ ಮಾಡುವಾಗ, ನಾವು ದೇವರನ್ನ, ನಮ್ಮ ಸೃಷ್ಟಿಕರ್ತನನ್ನು ನಾವು ನಂಬುವಾಗ ಆ ದೇವರು ನಮ್ಮನ್ನ ಆಶೀರ್ವಾದ ಮಾಡ್ತಾನೆ. ಯಾವಾಗ ನಾವು ದೇವರನ್ನ ನಂಬುವುದಿಲ್ಲವೋ, ದೇವರ ಮೇಲೆ ನಾವು ಭರವಸೆ ಇಡೋದಿಲ್ಲವೋ, ದೇವರನ್ನು ನಾವು ಯಾವಾಗ ನಾವು ನಂಬುವುದಿಲ್ಲವೋ, ಆವಾಗೇನು ದೇವರು ನಮ್ಮನ್ನು ಸಹ ದೂರ ತಳ್ಳಿಬಿಡ್ತಾನೆ ಪ್ರಿಯರೇ. ಇಲ್ಲಿ ಮನುಷ್ಯರನ್ನ ನಂಬುವುದಕ್ಕಿಂತ ದೇವರನ್ನ ನಂಬುವುದು ಎಂಬುದಾಗಿ ಉತ್ತಮವಾಗಿದೆ ಎಂಬುದಾಗಿ ಹೇಳುವುದಕ್ಕೆ ಇಷ್ಟಪಡ್ತೀನಿ ಪ್ರಿಯರೇ. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತೆ, ಹಿತದ ಯೋಚನೆಗಳೇ, ನೀವು ನನಗೆ ಮೊರೆ ಇಡುವಿರಿ, ನನ್ನನ್ನು ಪ್ರಾರ್ಥಿಸುವಿರಿ, ಹೋಗುವಿರಿ, ನಾನು ಕಿವಿಗೊಡುವೆನು. ನೀವು ನನ್ನನ್ನು ಹುಡುಕುವಿರಿ, ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ ಎಂಬುದಾಗಿ ಪ್ರಿಯರೇ. ಹೌದು, ನಾವು ಏನಾದರೂ ದೇವರನ್ನ ಅರ್ಧಂಬರ್ಧ ಮನಸ್ಸಿಂದ ನಂಬಬಾರದು. ನಾವು ಪೂರ್ಣ ಹೃದಯದಿಂದ, ಪೂರ್ಣ ನಂಬಿಕೆಯಿಂದ, ಪೂರ್ಣ ಪ್ರಾಣದಿಂದ ನಾವು ದೇವರನ್ನು ಆರಾಧಿಸುವವರಾಗಿದ್ದರೆ, ದೇವರನ್ನು ನಂಬುವವರಾಗಿದ್ದರೆ, ದೇವರು ನಮ್ಮ ಪ್ರಾರ್ಥನೆಗಳನ್ನು ಕೇಳುವನಾಗಿದ್ದಾನೆ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡುವನಾಗಿದ್ದಾನೆ, ನಮ್ಮ ಚಿಂತೆಗಳನ್ನು ದೂರ ಮಾಡುವನಾಗಿದ್ದಾನೆ ಮತ್ತು ನಮ್ಮನ್ನು ಅಭಿವೃದ್ಧಿಯಿಂದ ಕಡೆಗೆ ನಡೆಸುವನಾಗಿದ್ದಾನೆ ಪ್ರಿಯರೇ. ಯಾಕಂದರೆ ದೇವರ ವಾಕ್ಯ ಹೇಳುತ್ತೆ, ನಿಮ್ಮ ಯೋಚನೆಗಳು ನನ್ನ ಯೋಚನೆಗಳಲ್ಲ ಎಂಬುದಾಗಿ ಹೇಳುತ್ತೆ. ಆತನ ಯೋಚನೆಗಳೇ ಬೇರೆ, ಆತನ ಚಿಂತೆಗಳೇ ಬೇರೆ, ಆತನ ಪ್ಲಾನ್ಸೇ ಬೇರೆ ಇರುತ್ತೆ. ಆದ್ರೆ ನಾವು ಅಂದ್ಕೊಂಡಂಗೆ ಯಾವತ್ತೂ ಆಗೋದಿಲ್ಲ. ಹಾಗಾಗಿ ನಾವು ನಿನ್ನ ಚಿಂತಾಭಾರವನ್ನು ನನ್ನ ಮೇಲೆ ಹಾಕು, ನೀನು ನಿಶ್ಚಿಂತೆಯಾಗಿರು ಎಂಬುದಾಗಿ ಹೇಳಿದಂತಹ ದೇವರು ನಮ್ಮ ಚಿಂತೆಗಳು, ಬಾಧೆಗಳು, ಸಮಸ್ಯೆಗಳು ಏನೇ ಇದ್ದರೂ ನಾವು ಆತನ ಮೇಲೆ ಹಾಕಿ, ನಾವು ದೇವರೇ ಎಲ್ಲವನ್ನ ನಿನ್ನ ಕೈಗೊಪ್ಪಿಸಿಕೊಡ್ತೇನೆ. ನನ್ನ ಕೆಲಸ ಕಾರ್ಯಗಳಿರ್ಬೋದು, ನಮ್ಮ ಕುಟುಂಬ ಇರ್ಬೋದು, ನಮ್ಮ ಜೀವನ ಇರ್ಬೋದು, ಎಲ್ಲವೂ ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತೇನೆ ಪ್ರಿಯರೇ. ದೇವರೇ ನೀನೇ ನನ್ನನ್ನು ಕಾಪಾಡು ಎಂಬುದಾಗಿ ಆತನ ಮೇಲೆ ನಾವು ಹಾಕಿದಾಗ ಆತನು ನಮಗಾಗಿ ಚಿಂತಿಸುವನಾಗಿದ್ದಾನೆ ಪ್ರಿಯರೇ. ಈ ಲೋಕದಲ್ಲಿ ಅನೇಕ ಜನ ನಮ್ಮನ್ನು ದೂರ ತಳ್ಳಿಬಿಡ್ಬೋದು.
ಅನೇಕ ಜನ ಬಂಧು ಬಳಗ, ಸಮಾಜ ಅಥವಾ ಎಲ್ಲವೂ ಸಹ ಸ್ನೇಹಿತರು, ಮಿತ್ರರು ಎಲ್ಲರೂ ತಳ್ಳಿಬಿಡ್ಬೋದು, ಆದರೆ ನಾನು ನಿನ್ನನ್ನು ಎಂದಿಗೂ ತಳ್ಳಿಬಿಡುವುದಿಲ್ಲ ಎಂಬುದಾಗಿ ಹೇಳಿದಂಥ ದೇವರು. ನಾವಿವತ್ತು ಭರವಸೆ ಆತನ ಮೇಲೆ ಇಟ್ಟು ನಾವು ಸ್ಥಿರವಾದ ಚಿತ್ತದಿಂದ ನಾವು ಓಡುವುದಾದರೆ, ಸ್ಥಿರವಾದ ಓಟವನ್ನು ಓಡುವುದಾದರೆ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವನಾಗಿದ್ದಾನೆ. ಮತ್ತು ನಮ್ಮನ್ನು ವಾಕ್ಯದಲ್ಲಿ ನೋಡುವಾಗ ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕೊಂಡುಕೊಳ್ಳುವಿರಿ ಎಂಬುದಾಗಿ. ಹೌದು, ನಾವು ಮನಪೂರ್ವಕವಾಗಿ ಏನೇ ಮಾಡಿದ್ರು ಅರ್ಧಂಬರ್ಧ ಮನಸ್ಸಿಲ್ಲದೆ ಪೂರ್ತಿ ಮನಸ್ಸನ್ನು ನಾವು ದೇವರನ್ನು ಹುಡುಕಿದಾಗ ಆತನು ನಮ್ಮೆಲ್ಲರನ್ನ ಆಶೀರ್ವಾದ ಮಾಡುವನಾಗಿದ್ದಾನೆ ಪ್ರಿಯರೇ. ಹಾಗಾಗಿ ಈ ವಾಕ್ಯದಲ್ಲಿ ಇದನ್ನು ಹೇಳುವ ಪ್ರಕಾರವಾಗಿ, ವಾಕ್ಯದಲ್ಲಿ ನೋಡುವ ಪ್ರಕಾರವಾಗಿ, ನಿಮ್ಮ ವಿಷಯದಲ್ಲಿ ಮಾಡುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು. ದೇವರಿಗೆ ನಮ್ಮ ಆಲೋಚನೆಗಳು, ನಮ್ಮ ಚಿಂತೆಗಳು, ನಮ್ಮ ಬಾಧೆಗಳು, ನಮ್ಮ ಕಣ್ಣೀರುಗಳು ಆತನಿಗೆ ಗೊತ್ತುಂಟು. ನಾವೇನು ಕೇಳ್ಕೊಳ್ತೀರೋ, ನಾವೇನು ಬೇಡ್ಕೊಳ್ತೀರೋ, ನಮ್ಗೇನು ಕಷ್ಟ ಇದೆ, ನಮ್ಗೇನು ಸಮಸ್ಯೆ ಇದೆ ಎಂಬುದಾಗಿ ಆತನಿಗೆ ಮೊದಲೇ ಗೊತ್ತು. ಯಾವಾಗ ನಾವು ಆತನನ್ನು ಹುಡುಕಿಕೊಂಡು ಹೋಗ್ತಿರೋ ಆತನೆಲ್ಲವನ್ನ ಪರಿಹಾರ ಮಾಡುವನಾಗಿದ್ದಾನೆ ಪ್ರಿಯರೇ. ಹಾಗಾಗಿ ದೇವರಿ ವಾಕ್ಯಗಳನ್ನು ಆಶೀರ್ವಾದ ಮಾಡಲಿ. ನೀವು ದೇವರನ್ನು ನಂಬಿರಿ, ದೇವರ ಮಾರ್ಗದಲ್ಲಿ ನಂಬಿರಿ. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್. ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಶಕ್ತನಾದ ದೇವರೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರ. ವಿಶೇಷವಾಗಿ ಕರ್ತನ ದೇಶ ಈ ಸಮಯದಲ್ಲಿ ಕರ್ತನೆ, ಯೆರೆಮೀಯನ ಗ್ರಂಥದಲ್ಲಿ ನೋಡುವ ಪ್ರಕಾರವಾಗಿ ನಿಮ್ಮ ಯೋಚನೆಗಳು ನಾನೇ ಬಲ್ಲೆನು ಎಂಬುದಾಗಿ ಹೇಳಿದಂಥ ದೇವರೇ, ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತೇವೆ ಕರ್ತನ ದೇಶವೇ. ಹೌದು, ನಮ್ಮ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತು ಕರ್ತನೆ. ನಮ್ಮ ಯೋಚನೆಗಳೇನು, ನಮ್ಮ ಸಮಸ್ಯೆಗಳೇನು, ನಮ್ಮ ಚಿಂತೆಗಳೇನು ಎಂಬುದಾಗಿ ನಿನಗೆ ಗೊತ್ತುಂಟು ಕರ್ತನ ದೇಶವೇ. ಕರ್ತನ, ಅದೆಲ್ಲವನ್ನ ಪರಿಹಾರ ಮಾಡುವ ಆತನು ನೀನಾಗಿದೆಯಾ, ನಮಗೆ ಮಾರ್ಗವನ್ನು ತೋರಿಸಿಕೊಡುವ ಆತನು ನೀನಾಗಿದೆಯಾ ಕರ್ತನ ದೇಶವೇ. ವಿಶೇಷವಾಗಿ ಈ ಮುಂಜಾನೆ ಛಾವದಲ್ಲಿ ಕೊಟ್ಟಂತ ವಾಕ್ಯಗಳಿಗಾಗಿ ಸ್ತೋತ್ರ ಕರ್ತನೆ. ಈ ವಾಕ್ಯಗಳನ್ನು ಕೇಳುತ್ತಿರುವಂಥ ಪ್ರಿಯ ಎಲ್ಲ ನಿನ್ನ ಮಕ್ಕಳಿಗೆ ಕರ್ತನೆ ಬೇಕಂತ ಆದರಣೆಯನ್ನು, ಶಾಂತಿ, ಸಮಾಧಾನ, ಧೈರ್ಯಗಳನ್ನು ಒದಗಿಸಿಕೊಡ್ರಿ ಕರ್ತನ ದೇಶವೇ. ಕರ್ತನೆ, ವಾಕ್ಯವನ್ನು ಕೇಳೋದ್ರ ಮುಖಾಂತರವಾಗಿ ಅವ್ರಿಗಿರುವಂಥ ಎಲ್ಲ ಕಷ್ಟಗಳು, ಕಣ್ಣೀರುಗಳು, ಸಮಸ್ಯೆಗಳು, ಇಕ್ಕಟ್ಟುಗಳು ದೇವ ಯೇಸು ಕ್ರಿಸ್ತನ ನಾಮದಲ್ಲಿ ದೇವ ಲಯವಾಗಲಿ ಕರ್ತನೆ. ಅವರನ್ನು ಮುಟ್ಟಿ ಆಶೀರ್ವಾದ ಮಾಡಿ ಕರ್ತನೆ, ನೀವು ಮಹಿಮೆಂದುಕೊಳ್ಳಬೇಕೆಂದು ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ತಂದೆಯೇ, ಆಮೇನ್. ಕರ್ತನೆ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್.
Audio Jungle.